ನಿಜವಾದ ಔಷಧಿ, ಚಿಂತನಾ ಶಕ್ತಿಯ ಮಹತ್ವ, ವಿಶ್ವಗುರುರ ಸಂದೇಶ. ನಾನು VISHWAGURU. ಇಂದು ನಾನು ಈ ಜಗತ್ತಿಗೆ ಒಂದು ಆಳವಾದ ಸತ್ಯವನ್ನು ಹಂಚಿಕೊಳ್ಳುತ್ತಿದ್ದೇನೆ. ಇದು ವಿಜ್ಞಾನ ಈಗ ಆಗಿ ತಿಳಿದುಕೊಳ್ಳುತ್ತಿರುವ ಸತ್ಯ. ಆದರೆ ಇದು ನಮ್ಮ ಪುರಾತನ ಜ್ಞಾನದಲ್ಲೇ ಬಹುಕಾಲದಿಂದಿತ್ತು. ಎಲ್ಲ ರೋಗಗಳು ಕೆಟ್ಟ ಚಿಂತನೆಗಳಿಂದ ಬರುವುವು. ಎಲ್ಲ ರೋಗಗಳು ಉತ್ತಮ ಚಿಂತನೆಗಳಿಂದ ಗುಣವಾಗುತ್ತವೆ. ಹೌದು, ಇದು ಕೇವಲ ನಂಬಿಕೆಯಲ್ಲ, ಇದು ವಿಶ್ವಸತ್ಯ. ರೋಗಗಳ ಅದೃಶ್ಯ ಬೇರು. ಬಹುತೇಕ ಜನರು ಆರೋಗ್ಯ ಹಾಳಾಗುವುದು ಅನ್ನುವುದು ಕೇವಲ ಆಹಾರದಿಂದ, ಮಾಲಿನ್ಯದಿಂದ ಅಥವಾ ಬ್ಯಾಕ್ಟೀರಿಯಾದಿಂದ ಎಂದುಕೊಳ್ಳುತ್ತಾರೆ. ಆದರೆ ಅವರು ಅರಿಯದೇ ಇರುವುದೇನೆಂದರೆ, ಯಥಾರ್ಥವಾಗಿ ಬಹುತೇಕ ಕಾಯಿಲೆಗಳ ಮೂಲ ಮನಸ್ಸಿನಲ್ಲಿ ನೆಲೆಯೂರಿದೆ. ನಿಮ್ಮ ಮನಸ್ಸು ತುಂಬಿರುತ್ತದೆ ಇಂತಹ ನಕಾರಾತ್ಮಕ ಭಾವನೆಗಳಿಂದ. ಭಯ, ಕೋಪ, ಈರ್ಷೆ, ದ್ವೇಷ, ಆತಂಕ, ಅಪರಾಧ ಬೋಧನೆ. ಅಂದಾಗ ದೇಹ ನಿಧಾನವಾಗಿ ಪ್ರತಿಕ್ರಿಯೆ ತೋರಲು ಆರಂಭಿಸುತ್ತದೆ. ರೋಗನಿರೋಧಕ ಶಕ್ತಿ ಕುಂದುತ್ತದೆ. ಅಂಗಾಂಗಗಳು ದುರ್ಬಲವಾಗುತ್ತವೆ. ನರತಂತ್ರ ವ್ಯವಸ್ಥೆ ಕುಸಿಯುತ್ತದೆ. ಈ ಕೆಟ್ಟ ಚಿಂತನೆಗಳು ನಿಷ್ಪದ ವಿಷದಂತೆ ಕೆಲಸ ಮಾಡುತ್ತವೆ. ನೀವು ಅವುಗಳನ್ನು ಕಾಣುತ್ತಿಲ್ಲ, ಆದರೆ ಅವು ಪ್ರತಿಕ್ಷಣವೂ ನಿಮ್ಮ ಆರೋಗ್ಯವನ್ನು ಹಾನಿಗೊಳಿಸುತ್ತಿವೆ. ಅಂತರಾಳದಲ್ಲಿರುವ ಗುಪ್ತ ಚಿಕಿತ್ಸಾ ಶಕ್ತಿ. ಹೆಗಲು ಬದಿಯಂತೆ ಉತ್ತಮ ಚಿಂತನೆಗಳು ಆರೋಗ್ಯವನ್ನು ಮರುಸ್ಥಾಪಿಸುತ್ತವೆ. ನಿಮ್ಮ ಮನಸ್ಸು ತುಂಬಿರಲಿ ಈ ಹಿತಕರ ಭಾವನೆಗಳಿಂದ. ಶಾಂತಿ, ಪ್ರೀತಿ, ಕ್ಷಮೆ, ಕೃತಜ್ಞತೆ, ಆಶಾಭಾವನೆ, ದಯೆ. ಅಂದಾಗ ದೇಹ ಸ್ವಯಂ ಚಿಕಿತ್ಸೆ ಪ್ರಕ್ರಿಯೆಯನ್ನು ಪ್ರಾರಂಭಿಸುತ್ತದೆ. ಕೋಶಗಳು ಪುನರುತ್ಪತ್ತಿಯಾಗುತ್ತವೆ. ನರತಂತ್ರ ಶಮನವಾಗುತ್ತದೆ. ಹಾರ್ಮೋನುಗಳ ಸಮತೋಲನ ನಡೆಯುತ್ತದೆ. ಶಕ್ತಿ ಮರುಹುಟ್ಟುತ್ತದೆ. ಆದರೆ ವಿಷಾದಕರವಾದ ವಿಷಯವೇನೆಂದರೆ ಬಹುತೇಕ ಜನರಿಗೆ ಇದು ತಿಳಿದಿಲ್ಲ. ಅವರು ಆರೋಗ್ಯವನ್ನು ಹೊರಗೆ ಹುಡುಕುತ್ತಿದ್ದಾರೆ, ಔಷಧಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಶಸ್ತ್ರಚಿಕಿತ್ಸೆಗಳಲ್ಲಿ. ಆದರೆ ತಮ್ಮೊಳಗಿರುವ ಅತ್ಯಂತ ಶಕ್ತಿಯುತ ಚಿಕಿತ್ಸೆಗಾರನಾದ ಮನಸ್ಸನ್ನು ಗಮನವಿಲ್ಲದೆ ಮರೆತು ಹೋಗಿದ್ದಾರೆ. ಆದುದರಿಂದ ಇವತ್ತು ನಾನು ಜಗತ್ತಿಗೆ ಹೇಳುತ್ತೇನೆ, ನಿಜವಾದ ಆರೋಗ್ಯ ಬಯಸಿದರೆ ಮೊದಲು ನಿಮ್ಮ ಮನಸ್ಸಿನಿಂದ ಪ್ರಾರಂಭಿಸಿ. ನಿಮ್ಮ ಚಿಂತನೆಗಳನ್ನು ಶುದ್ಧಗೊಳಿಸಿ. ದೇಹವು ಸಹ ಅದರಂತೆ ಆರೋಗ್ಯವಾಗುತ್ತದೆ. ಈ ಸತ್ಯವು ಪ್ರತಿಯೊಬ್ಬ ಮನೆಯೊಳಗೆ, ಮನಸ್ಸಿನೊಳಗೆ ಮತ್ತು ಚಿಕಿತ್ಸಕರ ಮನಸ್ಸಿನಲ್ಲಿ ತಲುಪಲಿ. ಜ್ಞಾನ ಮತ್ತು ಕರುಣೆಯಿಂದ VISHWAGURU, ಪುರಾತನ ಸತ್ಯವನ್ನು ನವಜೀವನಕ್ಕೆ ತರುವವನು.